किसी की बात से तुम डरो मत, किसी की उम्मीद पर से तुम रहो मत, किस पर से तुम जीवो मत। This is my policy. ಕನಸು ಕಾಣುವವನೇ ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ, ಹುಡುಗಿಯರ ಹಿಂದೆ ಬಿದ್ದವನೇ ಹುಚ್ಚ ಹುಚ್ಚ ಹುಚ್ಚ. ಈ ಪ್ರಪಂಚದಲ್ಲಿ ಮನುಷ್ಯ ಸಂತೋಷವಾಗಿ ಬದುಕಿ ಬಾಳಬೇಕಾದರೆ ದುಡ್ಡು ಬೇಕು. ದುಡ್ಡು ಸಾಕು, ನಾವು ಏನ್ ಬೇಕಾದ್ರೂ ಸಾಧಿಸಬಹುದು. ಈ ಜಗತ್ತಿನ ಅಡಿಪಾಯ ಇರುವುದೇ ಹಣದ ಮೇಲೆ. ಈ ಹಣದಿಂದ ಜನರನ್ನು ಖರೀದಿಸಿ ಇಷ್ಟ ಬಂದ ಹೆಣ್ಣುಗಳನ್ನು ಮಜಾ ಮಾಡಿ ಅವರಿಗೆ ಸಜಾ ನೀಡಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳುತ್ತಿರುವೆ. ಲೇ ವಜ್ರಕಾಂತ, ನಿನ್ನ ಬಲಗೈ ಬಂಡಂತೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡಿಯಾಗಿದ ನಿನ್ನ ಸರ್ವ ಆಸ್ತಿಯನ್ನು ದೋಚಿಕೊಂಡು ನಿನ್ನ ತಂಗಿ ಪಲ್ಲವಿ ಏನೆಂದು ಬಣ್ಣಿಸುವ ಸೌಂದರ್ಯ ಸೊಬಗನ್ನು ಸುರ ಸುಂದರಿಯರಾದ ರಂಬೆ, ಊರ್ವಶಿ, ಮೀನಗಿರಿಯಾದರೂ ಇಲ್ಲಿ ಅದೊಂದು ಕಪ್ಪು ಚುಕ್ಕಿ ಇರಬಹುದು. ಆದರೆ ಅಂಬರದ ಕೆಂಬಣ್ಣದ ಹಾಗೆ ರವಿಯ ಮೂಡಿ ಬಂದಾಗಿದೆ ಪಲ್ಲವಿಯ ಚೆಲುವು. ನಿಜಕ್ಕೂ ಬೇಲೂರಿನ ಶಿಲ್ಪೆಯಂತೆ ಸೃಷ್ಟಿಸುತ್ತಾನೆ ಆ ಬ್ರಹ್ಮ. ಅಷ್ಟೊಂದು ಸೌಂದರ್ಯ ಶಿವತ್ತ ಅವಳನ್ನು ನನ್ನ ಅರಮನೆ ರಾಣಿಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನಂಥ ಮೂರ್ಖ ಬೇರೆ ಯಾರೂ ಇಲ್ಲ. ಓಹೋ, ಮನದಲ್ಲಿ ನನಿಷ್ಟರಲ್ಲಿ ಎನ್ನ ಚಂದುಳ ಚೆಲುವೆ ಪಲ್ಲವಿ ಇತ್ತ ಕಡೆ ಬರ್ತಾಳೆ, ಬರಲಿ ಬರಲಿ. ಇಂದು ಎನ್ನ ಪ್ರೇಮದ ಕಾಳು ಹಾಕುವ ಸಮಯ ಇದೇ ಸುಸಮಯ. Exactly correct. ನಾನು ಈಗ ಮನೆಗೆ ನಿಂತು ಹೊಂಚು ಹಾಕಲೇಬೇಕು.
ಹಲೋ ಮಿಸ್ ಪಲ್ಲವಿ, ತಮ್ಮ ಪ್ರಯಾಣ?
ಯಾಕೆ, ನಾನು ಯಾವುದಾದ್ರೂ ಕಡೆಗಾದ್ರೂ ಹೋಗ್ತೀನಿ. ಈ ಪ್ರಕೃತಿ ಸೌಂದರ್ಯ ನೋಡೋದಕ್ಕೆ ಯಾವನಾದ್ರೂ ದಂಡ ನಾಯಕರ ಅಪ್ಪಣೆ ಪಡಿಬೇಕು ಹೇಗೆ?
ನೋ ನೋ ಮಿಸ್ ಪಲ್ಲವಿ ಅವರೇ, ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಿದ್ದೀರಾ. ತಮ್ಮಂತ ಶ್ರೀಮಂತ ತಾವು ಮೇಲಾಗಿ ಕೈಗೊಂದು ಕಾಲಿಗೊಂದು ಆಳಿರುವಾಗ ಬರಿಗಾಲಿ ಬಂದರೆ ಮುಜುಗರ ಸುತ್ತಿದೆ. ನೀವು ಅಂದರೆ ನಾನು ಆ ವ್ಯವಸ್ಥೆ ಮಾಡುತ್ತೇನೆ.
ಸಾಕು ಸಾಕು, ನನಗಾಗಿ ನೀವು ತೊಂದರೆ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡು ಬೆಂಕಿ, ನೀನು ಏನೇ ವ್ಯವಹಾರ ಇದ್ರೂ ಕೂಡ ನಮ್ಮ ಅಣ್ಣನ ಜೊತೆಗೆ ಅಷ್ಟೇ ಇಟ್ಕೋ. ನನ್ನ ಹತ್ರ ಮೂಗು ತೋರ್ಸೋದಕ್ಕೆ ಬಂದ್ರೆ
ಪಲ್ಲವಿ, ನೀನು ನನ್ನ ಹೃದಯ ಪಲ್ಲಕ್ಕಿಲಿಟ್ಟು ಪೂಜಿಸುತ್ತಿರುವೆ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ನೋಡು ಪಲ್ಲವಿ, ನೋಡು, ನನಗೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನಾನೆಂದು ಈ ಊರಿಗೆ ಕಾಲಿಟ್ಟೆನೋ ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ದೇನೆ. ನನ್ನ ಜೀವನದಲ್ಲಿ ಮದುವೆಯಂತ ಸುಮಂಗಲ ಕಾರ್ಯ ಬೇಕಾದರೆ ಅದು ನಿನ್ನೊಂದಿಗೆ ಎಂದು ತೀರ್ಮಾನಿಸಿದ್ದೇನೆ. ನನ್ನ ನೂರಾರು ಜನ ಸಖಿಯರಲ್ಲಿ ನಿನ್ನನ್ನೇ ಪಟ್ಟದ ರಾಣಿಯನ್ನೇ ಮಾಡಿಕೊಳ್ತೀನಿ, ಏನಂತೀಯ?
ಆಹಾ, ಏನಂತೀನ? ಏ ಬೆಂಕಿ, ಇಲ್ಲಿ ನೋಡು, ಈ ಕಾಲಲ್ಲಿರೋ ಚಪ್ಪಲಿನ ಕೈಯಲ್ಲಿ ಹಿಡ್ಕೊಂಡು ನಿನ್ನ ಮುಖ ಕೆತ್ತು ಹಂಗೆ ಹೊಡಿಬೇಕು ಅಂತೀನಿ.
ಏ ಪಲ್ಲವಿ,
ಏಯ್, ಮುಚ್ಚ ಬಾಣ, ನನ್ನ ಹೆಸರು ಹೇಳುವ ಯೋಗ್ಯತೆ ಕೂಡ ನಿನಗಿಲ್ಲ. ಲೇ ಬೆಂಕಿ, ನಾವು ಹಾಕಿಕೊಳ್ಳೋ ಚಪ್ಪಲಿನ AC ರೂಮ್ನಲ್ಲಿ ಇಡ್ತೀವಿ, ಹಾಗಂತ ಅದನ್ನ ತಲೆ ಮೇಲೆ ಹೊತ್ತುಕೊಂಡು ನಡೆಯೋದಿಲ್ವೋ ಮೂರ್ಖ.
ಅಂದರೆ
ಅಂದ್ರೆ ಪಾಪ ನಿನಗೆ ಅರ್ಥವಾಗ್ಲಿಲ್ಲೇನು? ಹೇಗೆ ಅರ್ಥವಾಗುತ್ತದೆಯೋ ನಿನ್ನಂಥ ಕಾಮುಕನಿಗೆ ದಿನಕ್ಕೊಂದು ಕಂಡ ಕಂಡ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿ ಬಡವರ ಹಣ ಆಸ್ತಿ ಲಪಟಾಯಿಸಿಕೊಂಡು ಸರ್ಕಾರದ ಕಾಯ್ದೆಯನ್ನು ತಿರುವು ಮುರುವು ಮಾಡುತ್ತಿರುವಂಥ ನಿನ್ನಂಥ ಮಂಕು ಬುದ್ಧಿಗೆ ಹೇಗೆ ಅರ್ಥವಾಗಬೇಕು?
ಎಲೆ ಪಲ್ಲವಿ, ಮೆತ್ತಗೆ ಮಾತನಾಡಿ ಒಲಿಸಿಕೊಳ್ಳಬೇಕೆಂದರೆ ಎಷ್ಟೊಂದು ಸೊಕ್ಕಿಂದ ಆಡುತ್ತಿರುವಿಲ್ಲ ಸೊಕ್ಕಿನ ಎಣ್ಣೆ. ಸುಮ್ಮನೆ ಆಟ ಮಾಡಬೇಡ. ನಿನಗೇನು ಬೇಕು, ಎಷ್ಟು ಹಣ ಬೇಕು ಕೊಟ್ಟು ಬಿಡುತ್ತೇನೆ. ಆದರೆ ನೀನು ನನ್ನವಳಾದರೆ ನಿನ್ನ ಸೌಂದರ್ಯ ಸವಿ ಬೆಳೆಸುತ್ತಿದೆ ನನ್ನ ಮನ.
ಲೇ ಅವಿವೇಕಿ, ಕಾಸಿದೆ ಅಂತ ಕಾಸಿನ ಕುಬೇರನಾಗೆ ಬಾಯಿಗೆ ಬಂದಂತೆ ಬಗಳಬೇಡು. ಲೇ ಲೊಚ್ಚ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೇನೋ? ನಾನು ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿಟ್ಟುಕೋ. ನೋಡು, ಈ ನನ್ನ ದೇಹ ತಾಳಿ ಕಟ್ಟಿದ ನನ್ನ ಗಂಡನಿಗೆ ಮಾತ್ರ ಅರ್ಪಿಸುತ್ತೇನೆ ಹೊರತು ತಾಳಿ ಕಟ್ಟಿದ ನನ್ನ ಗಂಡ ಕುರುಡನಿರಲಿ, ಕುಂಟನಿರಲಿ, ಕಳ್ಳನೇ ಇರಲಿ, ಒಂದು ವೇಳೆ ತಾಳಿ ಕಟ್ಟಿದ ನನ್ನ ಗಂಡ ತಾಳಿ ಅರಿಶಿನ ಬೇರದಿಂದಲೇ ಕಟ್ಟಲಿ, ಅವನ ಜೊತೆಗೆ ಬಾಳಿ ಬದುಕುತ್ತೇನೆ ಹೊರತು ನಿನ್ನಂಥ ಲೊಚ್ಚಾಗೆ ಎಂದಿಗೂ ಸೋಲೋದಕ್ಕೆ ಸಾಧ್ಯವಿಲ್ಲ. ನೋಡು ಬೆಂಕಿ, ಮತ್ತೆ ಮತ್ತೆ ಇದೇ ರೀತಿ ತೊಂದರೆ ಕೊಡೋದಕ್ಕೆ ನನ್ನ ಹತ್ತಿರ ಬಂದಿದ್ಯಾದ್ರೆ ಲಾಯ್, ಇಲ್ಲಿ ಕುಂತಿದ್ದಾರಲ್ಲ ಸಮಾಜದ ಗರತಿಯರು, ನನ್ನ ಎದೆಗೆ ಒದ್ದು ಬುದ್ಧಿ ಕಲಿಸ್ತಾರೆ. ಜೋಕೆ.
ಎಲೆ ಪಲ್ಲವಿ, ಈ ನಿನ್ನ ಸಮಾಜದ ಗಂಡುಳ್ಳ ಗರತಿಯರು ಎಂತೆಂಥ ತುಂಬಿಕೊಂಡರು ಗೊತ್ತಾ? ಸದ್ದಿಲ್ಲದೆ ಸುಳ್ಳುಗಾರಿಕೆಯನ್ನು ಮಾಡುತ್ತಾ ಸೌಕಾರಿ ಸರ್ಗು ಆಸಿ ಬರುವ ಗಂಡುಳ್ಳ ಗರಿತರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಎತ್ತ ಮಗಳನ್ನೇ ವೇಷವಾಟಿಕೆ ಮಾಡಲು ಹಚ್ಚಿ ಅದರಿಂದ ಬರುವ ಹಣದಿಂದ ಮಜಾ ಮಾಡುವ ತಲೆ ಹಿಡುಕ ತಾಯಂದ್ರೆ ಎಷ್ಟಿಲ್ಲ ಈ ದರಿದ್ರ ದುನಿಯಾದಲ್ಲಿ. ಪಾಪ ಮಿಂಡನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರು ಹೇಳುವ ಬಂಡ ಸೂಳೆಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕಾಲೇಜು ಕಲಿಯುತ್ತೇನೆಂದು ಸಿಟಿಗೆ ಹೋಗಿ ಮೇಷ್ಟ್ರನೊಂದಿಗೆ ಬೆಟ್ಟು ಬದಲಾಯಿಸಿ ಬರುವ ಮಿಟ್ಟುಕಲ್ಲಾಡುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತ ಗೆಳೆತನ ಬೆಳೆಸಿ ಕದ್ದು ಮುಚ್ಚಿ ಕಾಮಲೀಲೆ ಆಡುವ ಮಿಟ್ಟುಕಲ್ಲಾಡುಗಳೆಷ್ಟಿಲ್ಲ ಈ ನಿನ್ನ ಇಂಟರ್ನೆಟ್ ಯುಗದಲ್ಲಿ. ಅಂದ ಮೇಲೆ ಯಾವ ಕಡೆಯಿಂದ ಎದ್ದು ಬಂದು ಓದಿತ್ತಾರಲ್ಲ ಆದ್ರೆ ಗಂಡು ಯಾರು?
ಲೇ ಕಲಬೇರಿಕಿ ಕತ್ತೆ, ನಾಲ್ಗೆ ಬಿಗಿ ಹಿಡಿದು ಮಾತನಾಡು. ನೀನು ತಿಳಿದುಕೊಂಡಿರುವಂಥ ಹೆಣ್ಣನ ಕೀಳು ಜಾತಿಯಿಂದ ನೋಡಬೇಡು. ಏನೋ ಹೆಣ್ಣು ಪರಿಸ್ಥಿತಿಯ ಒತ್ತಡಕ್ಕೆ ಬಲಿಯಾಗಿ ಶೀಲವನ್ನು ಕಳೆದುಕೊಂಡು ಶೀಲವನ್ನು ಮಾರಿ ಹಣ ಸಂಪಾದನೆ ಮಾಡ್ತಾಳೆ ಹೆಣ್ಣು. ಹಾಗಂದ ಮಾತ್ರಕ್ಕೆ ಹಣಕ್ಕಾಗಿ ಶೀಲವನ್ನು ಕೊಂಡುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಲೇ ಲುಚ್ಚ, ಈ ಭಾರತ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡ್ತಿದೆಯಲ್ಲ, ಎಂತೆಂಥ ಮಹಾನ್ ವ್ಯಕ್ತಿಗಳು ಹುಟ್ಟಿದ್ದಾರಂತ ನಿನಗೆ ಗೊತ್ತಿಲ್ವೇನೋ? ಸತ್ಯವಾನ ಸಾವಿತ್ರಿ ಹುಟ್ಟಿದ್ದು ಕೂಡ ನಮ್ಮ ಭಾರತಾಂಬೆ ಮಡಿಲಿನಲ್ಲಿ. ಅಷ್ಟೇ ಏಕೆ, ಇಟ್ಕಿ ಭೀಮಾಂಬಿಕೆ. ಒಂದೊಂದು ಹೆಣ್ಣಿನ ಚರಿತ್ರೆಯನ್ನು ಹೇಳ್ತಾ ಇದ್ರೆ ನಿಂತ ಜಾಗದಲ್ಲಿ ಸುಟ್ಟು ಭಸ್ಮ ಆಗ್ತೀಯೋ ನೀಚ. ಹೆಣ್ಣಂದ್ರೆ ಆಟ ಆಡುವ ವಸ್ತು ಅಂತ ತಿಳಿದುಕೊಂಡೇನೋ ನೀಚ. ಲೇ, ನಿನ್ನಂಥ ಪಾಪಿಗೆ ಜನ್ಮ ಇಟ್ಟಿದ್ದು ಕೂಡ ನನ್ನಂಥ ಒಂದು ಹೆಣ್ಣು ಎಂಬುದನ್ನು ಮರೆಯಬೇಡ.
ಅಲ್ಲ, ನೀನು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೇಳ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ತಾಯಿ ಅದೆಷ್ಟು ಜನರಿಗೆ ಸೆರಗಾಸಿ ನಿನ್ನಂಥ ಕಾಮದ ಪಿಂಡನ್ನು ಎತ್ತಿರಬೇಕು.
ಕೊಜಾಲೆ! ಮಲ್ಲಿಗೆ ಹೂವಿನಷ್ಟು ಸುಂದರವಾಗಿರುವ ತಾಯಿಗೆ ಆದರೆ ಎಣ್ಣಂದಯ್ಯ ಬಡ ಎಣ್ಣೆ ಇಂದು ನಿನ್ನ ಶೀಲ ಸಮೇತ ಬಿಡಲಾರೆ.